ಸ್ನೇಹಿತರೆ ನಮಸ್ಕಾರ, ರೈತ ಮಿತ್ರರೇ ನಮಸ್ಕಾರ. ನೀವು ನೋಡ್ತಾರಂಥ ಈ ಎರಡು ಎಚ್ ಎಫ್ಗಳು ಹಾಸನದ ಹಾಸನ ಜಿಲ್ಲೆ ಭೇರ್ಯ ಬಾಚಳ್ಳಿ ಅನ್ನೋ ಊರಲ್ಲಿದ್ದಾವೆ. ಆಸಕ್ತರು ಇದರ ಮಾಹಿತಿ ಬೇಕಾದಲ್ಲಿ ಕೆಳಗಡೆ ನಂಬರನ್ನು ಹಾಕಿರ್ತೇನೆ, ಅದಕ್ಕೆ ಕಾಂಟ್ಯಾಕ್ಟ್ ಮಾಡಿ. ಹಸುಗಳು ತುಂಬ ಚೆನ್ನಾಗಿದ್ದಾವೆ. ಸ್ನೇಹಿತರೆ, ಮುಂದೆ ಆಗು ಹೋಗುವ ವ್ಯವಹಾರಗಳಿಗೆ, ಅವಘಡಗಳಿಗೆ ನಾವು ಜವಾಬ್ದಾರಲ್ಲ. ನಾನು ಅಲ್ಲಿ ಹಸುಗಳು ಇದ್ದಾವೆ ಅಂತ ಹೇಳ್ತೀನಿ, ಬಟ್ ನೀವೇ ಖುದ್ದಾಗಿ ಸ್ಪಾಟಿಗೆ ಹೋಗಿ ಖುದ್ದಾಗಿ ಪರಿಶೀಲಿಸಿ ಅದನ್ನು ನೋಡಿ ನಿಮಗೆ ನಿಮ್ಮ ಮನಸ್ಸಿಗೆ ಇಷ್ಟ ಆದಲ್ಲಿ ನಿಮ್ಮ ಜೊತೆಗೆ ಯಾರ ಅನುಭವಸ್ಥರನ್ನು ಕೂಡ ಕರ್ಕೊಂಡು ಹೋದರೆ ಇನ್ನೂ ಒಳ್ಳೆಯದು. ಬಟ್ ಯಾವುದೇ ಯಾರ ಯಾರ ಮಾತಿನ ಆಧಾರದ ಮೇಲೂ ಕೂಡ ಬೈ ಮಾಡಬೇಡಿ. ನಿಮ್ಮ ಮನಸ್ಸಿಗೆ ಓಕೆ ಅನಿಸಿದ್ರೆ ನೀವು ಬೈ ಮಾಡ್ಬೋದು. ಇಲ್ಲಿ ಯಾವುದೇ ಒತ್ತಾಯ ಕೂಡ ಇರೋದಿಲ್ಲ. ಸ್ನೇಹಿತರೆ, ಇಂಥ ಹಸುಗಳನ್ನ ತರಬೇಕಾದ್ರೆ ಎಲ್ಲೋ ಹೊರಗಡೆಯಿಂದ ತಮಿಳ್ನಾಡು, ಹರಿಯಾಣ, ಹೊರಗಡೆ ಗುಜರಾತು ಅಂಥ ಕಡೆಯಿಂದೆಲ್ಲ ತರ್ತಾರೆ. ಒಳ್ಳೆ ಉತ್ತಮ ಕ್ವಾಲಿಟಿ ಹಸುಗಳು ನಿಮ್ಮ ಲೋಕಲಲ್ಲೇ ಇದ್ದಾಗ ಆದಷ್ಟು ಅದರ ಕಡೆ ಗಮನ ಕೊಡಿ. ನೀವು ಎಷ್ಟೇ ಲಕ್ಷದ ದೊಡ್ಡ ಹಸುಗಳನ್ನ ತಂದರೂ ಕೂಡ ನೀವು ಮೇಂಟೆನ್ಸ್ ಮಾಡಿಲ್ಲ ಅಂತಂದರೆ ಅದು ಅದರಲ್ಲಿ ಯಾವುದೇ ಆದಾಯ ತರೋಕ್ಕಾಗಲ್ಲ. ನಿಮ್ಮ ಲೋಕಲಲ್ಲೇ ಒಳ್ಳೊಳ್ಳೆ ಹಸುಗಳು ಸಿಗಬೇಕಾದ್ರೆ ಅದ್ರ ಕಡೆ ಗಮನ ಕೊಡಿ. ಅಂಥವನ್ನು ಈ ಥರ ಹಸುಗಳನ್ನ ತಗೊಂಡೋಗಿ ಸಾಕಿ ಅದನ್ನು ತುಂಬ ಲಾಲನೆ ಪಾಲನೆ ಪೋಷಣೆ ಏನಿದೆ ಅದನ್ನು ತುಂಬ ನೀಟಾಗಿ ಅದಕ್ಕೆ ಏನು ಬೇಕೋ ಅದನ್ನು ವ್ಯವಸ್ಥೆ ಮಾಡಿ ಅದನ್ನು ತುಂಬ ನೀಟಾಗಿ ಸಾಕಿ ಕಣ್ಣು ಮುಚ್ಕೊಂಡು ಒಳ್ಳೆ ಹಾಲನ್ನು ಕರಿಬೋದು. ಇದರಿಂದ ವರ್ಕೌಟ್ ಆಗತ್ತೆ ಅಂತ ಹೇಳ್ತೇನೆ. ಹಸುಗಳನ್ನ ವೀಡಿಯೋದಲ್ಲಿ ನೋಡೋದಕ್ಕೂ ಮೊಬೈಲ್ನಲ್ಲಿ ನೋಡೋದಕ್ಕೂ ಮತ್ತು ನೀವು ಅಲ್ಲಿ ಹೋಗಿ ಡೈರೆಕ್ಟಾಗಿ ಖುದ್ದಾಗಿ ನೀವು ಲೈವಾಗಿ ನೋಡೋದಕ್ಕೂ ತುಂಬ ವ್ಯತ್ಯಾಸ ಇರುತ್ತೆ, ವ್ಯತ್ಯಾಸ ಇರ್ಬೋದು. ಆಮೇಲೆ ಯಾವುದೇ ವೀಡಿಯೋ ನೋಡಿ ವ್ಯಕ್ತಿಗಳ ಮುಖವನ್ನು ನೋಡದೆ ವ್ಯವಹಾರಗಳನ್ನು ಮಾಡೋದು ಸೂಕ್ತ ಅಲ್ಲ. ಆ ಥರ ವ್ಯವಹಾರನ ಮಾಡಬೇಡಿ. ವೀಡಿಯೋನ ನೋಡಿಕೊಂಡು ನನಗೆ ಬೇಕು, ನಾನು ಬರ್ತೀನಿ, ಇಷ್ಟ ಹಾಕ್ತೀನಿ, ಆ ಥರ ಎಲ್ಲ ಮಾಡೋಕ್ಕೆ ಹೋಗಬೇಡಿ. ಅದು ಮುಂದೆ ತೊಂದರೆ ಕಾರಣ ಆಗ್ಬೋದು. ನಾವು ಹಾಕಿರೋಂಥ ಪಾರ್ಟಿ ಅವರು ತುಂಬ ಒಳ್ಳೆ ವ್ಯಕ್ತಿನೇ, ಬಟ್ ಆದರೂ ಈ ನೀವು ಬೇರೆ ಕಡೆ ವ್ಯವಹಾರ ಮಾಡಬೇಕಾದ್ರೆ ಈ ಹಸುಗಳನ್ನ ವೀಡಿಯೋದಲ್ಲಿ ನೋಡಿ ಅವರ ನಂಬರಿಗೆ ಅಮೌಂಟ್ ಹಾಕೋದು ಈ ಥರ ಎಲ್ಲ ಮಾಡಿದ್ರೆ ನಿಮಗೆ ಮುಂದೆ ಸಮಸ್ಯೆ ಆಗ್ಬೋದು. ಬಟ್ ಎಲ್ಲರೂ ಒಂದೇ ಥರ ಇರಲ್ವಲ್ಲ, ಹಾಗಾಗಿ ಸ್ನೇಹಿತರೆ, ಹಸುಗಳ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.